ಇವತ್ತಿನ ಒಂದು ಕ್ಷಣವನ್ನ ನಮ್ಮ MULBAGAL ತಾಲೂಕಲ್ಲಿ ಏನು ಐತಿಹಾಸಿಕ ಒಂದು ದಿನ ಅಂತ ನನ್ನ ಜೀವನದಲ್ಲಿ ಹೇಳ್ಕೊಬೋದು. ಇವತ್ತು ನಾವು ಮುತ್ತುರತ್ನಗಳು ಅಂತ ಏನ್ ಕರಿತೀವಿ, ಮೊದಲ ಜೀವನದ ಮೆಟ್ಲು ಅಂತ ಹೇಳ್ಬೋದು. ಇವತ್ತು SLC ಉತ್ತೀರ್ಣ ಆಗಿರ್ತಕ್ಕಂಥ ಮಕ್ಕಳಲ್ಲಿ 15 ಜನ ಮಕ್ಕಳು ನಮ್ಮ MULBAGAL ತಾಲೂಕಿನ ಈ ಮುತ್ತುರತ್ನಗಳು ಇಡೀ ಕರ್ನಾಟಕ ರಾಜ್ಯವನ್ನೇ ನಾವು ಯಾವುದಕ್ಕೂ ಕಡಿಮೆ ಇಲ್ಲ ಮೂಡ್ಲುಬಾಗಿಲು ಅಂತದಕ್ಕೆ ಸಾಕ್ಷಿಯಾಗಿ ಇವತ್ತು 625ಕ್ಕೆ 621 ಅಂಕ ತಗೊಳ್ಳೋ ಮುಖಾಂತರವಾಗಿ ಕರ್ನಾಟಕ ರಾಜ್ಯದ ಭೂಪಟದಲ್ಲಿ MULBAGAL ತಾಲೂಕು ಕೂಡ ನಾವು ಕೂಡ ಮುಂದೆ ಇದೀವಿ ಅನ್ನೋದಕ್ಕೆ ಸಾಕ್ಷಿಯಾಗಿ ಹೊರಬಿರ್ತಕ್ಕಂಥ ಮಕ್ಕಳಿಗೆ ಇವತ್ತೊಬ್ಬ ಶಾಸಕರಾಗಿ ನಾವೆಲ್ಲ ನಾಯಕರು ಮತ್ತೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಸೇರಿ ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
Phone silent.
ಆ ಮಕ್ಕಳನ್ನ ಕರೆದು ಇವತ್ತು ಕನ್ನಡ ಶಾಲೆಯಲ್ಲಿ ನಾವು ಕೂಡ ಕಡಿಮೆ ಇಲ್ಲ ಅಂತಕ್ಕಂಥ ಮಕ್ಕಳನ್ನ ಕರೆದು, ಅನುದಾನಿತ ಶಾಲೆ ಮಕ್ಕಳನ್ನ ಕರೆದು, ಪ್ರೈವೇಟ್ ಸ್ಕೂಲ್ನ ಮಕ್ಕಳು ಕರೆದು 15 ಜನ ಮಕ್ಕಳು ನಾವೆಲ್ಲ ಒಂದೇ, ಇವತ್ತು ಯಾವ್ದು ಕಡಿಮೆ ಇಲ್ಲ ಅಂತ ನಮ್ಮ MULBAGAL ತಾಲೂಕು ಹೆಸರನ್ನ, ಕೀರ್ತಿ ಪತಾಕಿಯನ್ನ ಇಡೀ ಕರ್ನಾಟಕ ಜನ ಮೆಚ್ಚುವಂತ ಮಾಡ್ತಕ್ಕಂಥ ಮಕ್ಕಳಿಗೆ ಒಬ್ಬ ಶಾಸಕರ ಕಡೆಯಿಂದ ಮತ್ತು ನನ್ನ ತಾಲೂಕು ಆಡಳಿತ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮೊಟ್ಟ ಮೊದಲ ಬಾರಿಗೆ ಈ 15 ಮಕ್ಕಳನ್ನ ಕರೆದು ಮತ್ತು ಶಾಲೆಯ ಹೆಡ್ ಮಾಸ್ಟರ್ ಕರೆದು ಮತ್ತು ಪೋಷಕರು ಕರೆದು ಸನ್ಮಾನವನ್ನು ಮಾಡಿ ಇನ್ನು ಮುಂದಿನ ಭವಿಷ್ಯ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕೋಲಾರ ಜಿಲ್ಲೆ 4ನೇ ಸ್ಥಾನವನ್ನ ಪಡೆದಿದ್ದೀವಿ, ಇದಕ್ಕೆ ನಾವು ಕೂಡ ತೃಪ್ತಿಕರ ಆಗಿದ್ದೀವಿ. ಯಾಕಂದ್ರೆ the first time ಇವತ್ತು ಈ ತರ ಒಂದು ವೆಬ್ ಕ್ಯಾಮ್ರಾಸ್ ಇಟ್ಟು ಯಾರೋ ಮಕ್ಕಳು ಹೆಚ್ಚು ಕಡಿಮೆ ಆಗ್ದಂಗೆ ಬೇರೆ ಯಾವುದಕ್ಕೂ ಹೊಲ್ದಂಗೆ ಇದು ಮಾಡಿರ್ತಕ್ಕಂಥ ರಿಸಲ್ಟ್ ಬಂದಿದೆ CC camera ಇಟ್ಟು. ಇದು ಮುಂದಿನ ದಿವಸದಲ್ಲಿ 2 ವರ್ಷ 3 ವರ್ಷದಲ್ಲಿ ಒಳ್ಳೆ ಮಟ್ಟಕ್ಕೆ ಬರುತ್ತೆ ಅನ್ನೋ ಒಂದು ಅಭಿಪ್ರಾಯ ನನಗಿದೆ. ಇವತ್ತೊಬ್ಬ ಶಾಸಕನಾಗಿ ಈ ಮುತ್ತುರತ್ನಗಳಿಗೆ ಮುಂದಿನ ನಿಮ್ಮ ಭವಿಷ್ಯ ಆಕಾಶದಲ್ಲಿರ್ತಕ್ಕಂಥ ಚಂದ್ರ ಹಾಗೆ ನಕ್ಷತ್ರಗಳಾಗೆ ಮೆರೀತಾ ಇರ್ಲಿ. ನಿಮ್ಮ ಹಿಂದೆ ನಾವು ಖಂಡಿತವಾಗ್ಲೂ ಇರ್ತೀವಿ. ನಾನು ಮೊದಲಿಂದ ನಿಮ್ಮ ಹತ್ರ ಹೇಳ್ಕೊಂಡ್ ಬರ್ತಾ ಇದ್ದೆ. ನಾನು ಏನಂತಂದ್ರೆ ಒಂದು ಶೈಕ್ಷಣಿಕ ಕ್ಷೇತ್ರಕ್ಕೆ ಒತ್ತು ಕೊಡ್ತಕ್ಕಂಥ ಹಾರ್ದ ಕರ್ತವ್ಯನ ನಾನು ವಹಿಸ್ಕೊಂತೀನಿ ಅಂತ ಎಲ್ಲಾ ಶಾಲೆಗಳನ್ನ ಮೀಟ್ ಮಾಡಿ ಎಲ್ಲಾ ಹೆಡ್ ಮಾಸ್ಟರ್ನ ಕರೆದು ಇವತ್ತು ಏನು ಪೇರೆಂಟ್ಸ್ ಡೇ ಮಾಡಬೇಕು, ಬರೀ ನಾನು ಒಬ್ಬರೇ ಟೀಚರ್ಸ್ ಮಾತ್ರ ನಾವು ಜವಾಬ್ದಾರಿ ಇಲ್ಲ, ಪೇರೆಂಟ್ಸ್ಗಳು ಜವಾಬ್ದಾರಿ ಅಂದ್ಬಿಟ್ಟು ನೂತನವಾಗಿ ಇವತ್ತು ಪೋಷಕರ ದಿನ ಅಂತ ಮಾಡಿದ್ವಿ. ನಮ್ಮ BO ಎಲ್ಲ ಸೇರ್ಕೊಂಡು ಪೋಷಕರ ದಿನ ಅಂತ ಮಾಡಿದ್ವಿ. ಮಕ್ಕಳನ್ನ ಹೇಗೆ ಎಚ್ಚೆತ್ಕೊಬೇಕು ಅನ್ನೋದು ನಾವು ಕಲಿಸಿದ್ವಿ. ಸೊ ಅದರಿಂದ ಈ ಎಲ್ಲ 15 ಮಕ್ಕಳು ಕೂಡ ಮುಂದಿನ ಭವಿಷ್ಯದಲ್ಲಿ ಒಳ್ಳೆ ಮಟ್ಟಕ್ಕೆ ಹೋಗ್ಲಿ ಅಂತ ನಮ್ಮ ಶಾಸಕರ ಕಡೆಯಿಂದ, ಅದು ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಎಲ್ರಿಗೂ ಅಭಿನಂದನೆ ಸಲ್ಲಿಸುವ ಮುಖಾಂತರವಾಗಿ ಯಾರಿಗೆ ಏನೇ ಮುಂದಿನ ಭವಿಷ್ಯದಲ್ಲಿ ನೀವು 15 ಜನ ಇನ್ನೂ ಮಕ್ಕಳು ಸಾಕಷ್ಟು ಜನ ಇದ್ದಾರೆ. ಸೊ ಭವಿಷ್ಯ ನನ್ನ ಮೀಟ್ ಮಾಡ್ಬೋದು, ನಾನು ನಮ್ಮನ್ನು ಪರ್ಸನಲ್ ಮೀಟ್ ಮಾಡ್ತೀನಿ. ಮುಂದಿನ ನಿಮ್ಮ ಭವಿಷ್ಯಕ್ಕೆ ಯಾರು ಯಾವ ಕೋರ್ಸ್ ತಗೊಂತೀರಿ, ಅದಕ್ಕೆ ಯಾವುದೇ ಅನುಸಹ ಬೇಕಾದ್ರೂ ಕೂಡ ನಾನು ಖಂಡಿತವಾಗಿ ನಾನು ಮಾಡ್ಕೊಡೋಕ್ಕೆ ಸದಾ ಸಿದ್ಧವಾಗಿರ್ತೀನಿ ಅಂತ ಹೇಳ್ತಾ, ಸೊ ನಾನು ನಿಮ್ಮ ಜೊತೆ ಸದಾ ಸಿದ್ಧವಾಗಿರ್ತೀನಿ. ನಮ್ಮೆಲ್ಲರ ಭವಿಷ್ಯ ಒಂದು ಸದೃಢ ಮತ್ತು ಸಮೃದ್ಧಿ MULBAGAL ಕಟ್ಟಲಿಕ್ಕೆ ನಾವು ಶತಪ್ರಯತ್ನವನ್ನು ಮಾಡೋಣ. ಸೊ ಮುಂದಿನ ದಿವಸದ ಎಲ್ಲ ಒಂದು ಅಭಿವೃದ್ಧಿಗೋಸ್ಕರ ಹೋರಾಟ ಮಾಡೋಣ ಅಂತ ಹೇಳ್ತಾ, ಸೊ ನನ್ನ ಕಡೆಯಿಂದ ವಿಶೇಷವಾಗಿ ನಿಮಗೆ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.